ಇದೆ. Hi, today we are making fish fry, chicken tawa fry. ಏನು ಮಾಡ್ತಿದ್ದೀವಿ ಹೇಳ್ಬೇಕಾ?
ಸೌಂಡ್ ಹಾಕಲ್ಲ, ಹಾಡು.
ವಿಡಿಯೋ ಓಡ್ತಾ ಇದೆ. ಫಿಶ್ ಎತ್ತಿಟ್ಕೊಂಡಿದ್ದೀನಿ. ಮತ್ತಿ ಮೀನು ಮತ್ತು ಬಾಂಗ್ಡಾ ಮೀನು. ಆಮೇಲೆ ಸ್ವಲ್ಪ ಚಿಕನ್. ತವಾ ಫ್ರೈಗೆ ಬೇಕಾಗಿರೋಷ್ಟು ಚಿಕನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ತವಾ ಫ್ರೈ ಸಪ್ರೇಟಾಗಿ ಮಾಡ್ತಾಯಿದ್ದೀವಿ ಮತ್ತು ಚಿಕನ್ ಸಾಂಬಾರನ್ನ ಸಪ್ರೇಟಾಗಿ ಮಾಡ್ತಾಯಿದ್ದೀವಿ. ಓಕೆ, ಫಿಶ್ ಫ್ರೈಗೆ ಬೇಕಾಗಿರೋ ಮಸಾಲ, ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಆಮೇಲೆ ಗರಂ ಮಸಾಲ ಪೌಡರ್ ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ಇದು ಧನಿಯಾ ಪೌಡರ್ ಸ್ವಲ್ಪ ಹಾಕಿದ್ದೀನಿ.
ತಿರುಗ್ಬೇಡ, ಬೇಡ.
ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಬೇಕು.
ನಿನಗೆ ಓಪನ್ ಮಾಡಿಕೊಡು ಅಂತಾನೆ ಇದು. ನಾನು ನಂಗೊಂದು ತಕೊಡು, ಓಪನ್ ಮಾಡ್ತೀನಿ, ತಕೊಡಮ್ಮಿ.
ವಿಡಿಯೋ ಓಡ್ತಿದೆ, ವಿಡಿಯೋದಲ್ಲಿ ಸ್ವಲ್ಪ ನೀವು ಹೈಲೈಟ್ ಆಗೋದು ಬೇಡವಾ?
ಬೇಡ, ಎತ್ಕೊಂಡು ಹಿಂಗೆ ಅಲ್ಲಿ ಪಕ್ಕಕ್ಕೆ ಹೋಗ್ಬೇಕು ನಾನು.
2 spoon ginger garlic paste ಸ್ವಲ್ಪ ಹಾಕಿದ್ದೀನಿ. ಅರ್ಧ ಲೆಮನ್ ಹಾಕಬೇಕು.
ಇದು ಎತ್ತೆ ಅಲ್ಲಿ ಇಡ್ತೀನಿ.
ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ. ರುಚಿಗೆ ತಕ್ಕಷ್ಟು ಉಪ್ಪು.
ಎಷ್ಟು ಚೆನ್ನಾಗಿ ಮಾಡ್ತಾರೆ, ಸುಮ್ಮನೆ ಎಲ್ಲಿ ಡಿಸ್ಟರ್ಬೆನ್ಸ್ ಇರೋದಿಲ್ಲ ಅಂತ. ಏನಿಲ್ಲ.
ಏನು ಚಿಕನ್ ಇಟ್ಕೊಂಡಿದ್ದೀರಾ? ಚಿಕನ್ನು, ಆಮೇಲೆ ಮಸಾಲೆ, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಗರಂ ಮಸಾಲ. ಓಕೆ, ಹಾಂ, ಸಾಲ್ಟ್ ಹಾಕಿ. ಚಿಕನ್ ಸಾಂಬಾರು ಕೂಡ ರೆಡಿ ಆಗಿದೆ. ಓಪನ್ ಮಾಡಿ ರಜಕ್ಕ. Okay, chicken sambar ready. Hello, ನಾವು ಮತ್ತೆ ವಾಪಸ್ ಬಂದ್ವಿ. ನಾವಿವಾಗ ಏನು ಆವಾಗಲೇ ಮಸಾಲೆನ ಹಾಕಿಟ್ಟಿರೋ ಫಿಶ್ನ ಮತ್ತು ಚಿಕನ್ನ ಫ್ರೈ ಮಾಡಲಿಕ್ಕೆ ಇವಾಗ ನಾನು ರಜೆಕ್ಕ ರೆಡಿ ಮಾಡ್ತಾ ಇದ್ದೀವಿ. ಹಾಯ್ ಅನ್ನೋದು ಕಾಯ್ತಾ ಇದೆ. ಈ ತವ ಆಲ್ರೆಡಿ ಕಾಯ್ತಾ ಇದೆ. ಸೊ ನಾವು ಇವಾಗ ಫಿಶ್ ಫ್ರೈ ಮಾಡೋಣ. ಸೊ ಈ ಕಡೆ ಒಲೆಯಲ್ಲಿ ನಾನು ಫಿಶ್ ಫ್ರೈ ಮಾಡ್ತೀನಿ, ಆ ಕಡೆ ರಜೆ ಅಕ್ಕ ಚಿಕನ್ ತವಾ ಫ್ರೈ ಮಾಡ್ತಾರೆ. ಹಚ್ತೀರಾ?
ಹಚ್ತೀನಿ.
ಓಕೆ,
ಓಕೆ.
ಈ ಕಡೆ ತವ ಆಲ್ರೆಡಿ ಕಾದಿದೆ. ಸೊ ನಾನು ಸ್ಟಾರ್ಟ್ ಮಾಡ್ತೀನಿ. ಆ ಕಡೆ ಇವಾಗ ಇಟ್ಟಿರೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅವ್ರ ಪಾಟಿಗೆ ಅವ್ರು ಮಾಡ್ತಾರೆ, ನನ್ನ ಪಾಟಿಗೆ ನಾನು ಫಿಶ್ ಫ್ರೈ ಮಾಡ್ತೀನಿ.
ನೀನು ಮಾಡೋದು.
ಇದು ಫಿಶ್ ಫ್ರೈ ಮಾಡೋದು ನಾನು, ಆ ಕಡೆ ಚಿಕನ್ ತವಾ ಫ್ರೈ ಅವ್ರು ಮಾಡ್ತಾರೆ. ಆವಾಗಲೇ ಮಸಾಲೆ ಹಾಕಿ ಕಲಿಸ್ಕೊಟ್ಟಿರೋ ಮೀನಿದು.
ಮುಚ್ಚಕ್ಕಾದ್ರೂ ನೀನು ನನ್ನ ತಟ್ಟೆ ತಗೋ ಮುಚ್ಚಕ್ಕೆ. ಹಾಂ, ಯಾಕಂದರೆ ಇದಕ್ಕಿದೆ ನೋಡು.
ಆಗಿದೆ. ಚಿಕನ್ ತವಾ ಫ್ರೈ ರೆಡಿ ಆಗಿದೆ. ಟೇಸ್ಟ್ ನೋಡ್ತಾ ಇದ್ದೀನಿ.
ಬಾಯ್ ಬಾಯ್.
ಮೊಬೈಲ್ ಎಲ್ಲಿ ನಂದು?
ಬನ್ನಿ, ನೀವು ತಿನ್ನಿ. ಡೌ ಮಾಡ್ತೀರಾ?
ನಮ್ಮಯ್ಯ.
ಬೇರೆ ಟೈಮಲ್ಲೆಲ್ಲ ಸರಿಯಾಗಿ ತಿಂತಾರೆ, ಇವತ್ತು ನೋಡಿ ಡೌ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಆಯಿಲ್ ಕಡಿಮೆ ಆಯಿತು. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಆಯಿಲ್ ಕಡಿಮೆ ಆಗಿರೋದಕ್ಕೆ ಅಡಿ ಹಿಡಿತಾ ಇದೆ. ಓಕೆ. ಚಿಕನ್ ತವಾ ಫ್ರೈ ಟೇಸ್ಟ್ ಮಾಡಾಯಿತು, ಚೆನ್ನಾಗಿ ಬಂದಿದೆ. ಫಿಶ್ ಫ್ರೈ ಟೇಸ್ಟ್ ಮಾಡಬೇಕು ಇವಾಗ. ಚೆನ್ನಾಗಿ ಬಂದಿದೆ ಅನ್ಕೊತೀನಿ. ಫಿಶ್ ಫ್ರೈ ಟೇಸ್ಟ್ ನೋಡ್ತಾ ಇದ್ದೀನಿ ನಾನು ಇವಾಗ. Finally fish fry, chicken tawa fry ready ಆಯಿತು. ಇನ್ನೇನಿದ್ರು ಊಟ ಮಾಡಬೇಕಷ್ಟೇ, ಆಲ್ರೆಡಿ ಟೈಮ್ ಆಗಿದೆ. ಸೊ ಊಟಕ್ಕೆ ಹೋಗ್ತಾ ಇದ್ದೀನಿ. ಊಟ ಮಾಡಿಕೊಂಡು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.